ಹಾಯ್, ಹಲೋ, ನಮಸ್ಕಾರ ಎಲ್ಲರೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಫಸ್ಟ್ ಟೈಮ್ ನನ್ನ ಚಾನಲ್ ಯಾರು ನೋಡ್ತಾ ಇದ್ದೀರಾ ಅವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಟೈಮ್ 9 ಗಂಟೆ ಆಗಿದೆ. ಇವಾಗ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಮನೇಲಿ ಎಲ್ಲ ಪೂಜೆ ಎಲ್ಲ ಮಾಡಿ, ತಿಂಡಿ ಎಲ್ಲ ಪ್ರಿಪೇರ್ ಮಾಡಿ, ಇವತ್ತು ತಿಂಡಿಗೆ ಅಂತ ಹೇಳ್ಬಿಟ್ಟು ಖಾರ ಪೊಂಗಲ್ ಮತ್ತು ಸಿಹಿ ಪೊಂಗಲ್ ಮಾಡಿದ್ದೆ. ಸರಿ ಅಂತ ಹೇಳ್ಬಿಟ್ಟು ನಾನು ಶಾಪಿಗೆ ಬಂದು ಪೂಜೆ ಮಾಡೋಣ ಅಂತ ಅಂದ್ಕೊಂಡು ಬೇಗ ಬಂದಿದ್ದೀನಿ. ಕಸ ಗುಡಿಸಿ, ನೀರೆಲ್ಲ ಹಾಕಿ, ರಂಗೋಲಿ ಎಲ್ಲ ಹಾಕಾಗಿದೆ. ಇವಾಗ ದೀಪ ಹಚ್ಚಿ ಪೂಜೆ ಮಾಡೋದು ಒಂದೇ ಬ್ಯಾಲೆನ್ಸ್ ಇದೆ. ಇವಾಗ ಪೂಜೆ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಅಂಗಡೀಲಿ ಇದ್ದು, ಒಂದು 12 ಗಂಟೆ ತನಕ ಅಂಗಡೀಲಿ ಇದ್ದು ಮತ್ತೆ ಕ್ಲೋಸ್ ಮಾಡ್ಕೊಂಡು ನಾನು ಮನೆಗೆ ಹೋಗ್ತೀನಿ. ಇವತ್ತು ಎಳ್ಬಿರೋ ಹಬ್ಬ ಇರೋದ್ರಿಂದ ನಾವು ಚಿಕ್ಕ ಮಗನಿಗೆ ಅಮ್ಮನೂರಲ್ಲಿ ಎಳ್ಬಿರ್ತೀವಿ. ಆದ್ದರಿಂದ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಪ್ರತಿ ಸಲನೂ ಎಳ್ಬಿರೋದು ಅಲ್ಲೇ. ದೊಡ್ಡವನಿಗೂ 5 ವರ್ಷ ಕಂಟಿನ್ಯೂಸ್ ಆಗಿ ಎಳ್ಬಿರೋ ಕಾರ್ಯಕ್ರಮ ಅಲ್ಲಿ ಮಾಡ್ತಾ ಇದ್ವಿ. ಅದಕ್ಕೆ ಇವಾಗಲೂ ಕೂಡ ಅಲ್ಲೇ ಹೋಗೋಣ, ಯಾಕೆಂದರೆ ನಿನಾದ್ ಕೂಡ ಅಲ್ಲೇ ಇರೋದ್ರಿಂದ ಅಲ್ಲೇ ಮಾಡೋಣ ಅಂತ ಅಂದ್ಕೊಂಡು ಒಂದು 12 ಗಂಟೆಗೆ ಹೋದರೆ ಒಂದು ಸಂಜೆ ಒಂದು 4 ಗಂಟೆ ಅಷ್ಟೊತ್ತಿಗೆ ಕೂರಿಸಿ ಎಳ್ಳೆಲ್ಲ ಬೀರ್ಬಿಟ್ಟು ಮತ್ತು ನಾವು ರಿಟರ್ನ್ ಬರಬೇಕು. ಯಾಕೆಂದರೆ ನಾಳೆ ಚಿರಾಗ್ಗೆ ಸ್ಕೂಲ್ ಇರೋದ್ರಿಂದ ನಾವು ನಾಳೆ ಬೆಳಗ್ಗೆ ಎದ್ದು ಬರೋದಕ್ಕೆ ಹಿಂಸೆ ಆಗುತ್ತೆ. ಆದ್ರೂ ಒಂದು 10-15 ನಿಮಿಷ ಅಮ್ಮನ ಮನೆಗೆ ಹೋಗೋದು ಇಲ್ಲಿಂದ ನಮ್ಮ ಮನೆಯಿಂದ. ಬಟ್ ಆದ್ರೂ ಎಲ್ಲ ರೆಡಿ ಮಾಡ್ಕೊಂಡು ಬರಬೇಕು ಅಂದರೆ ಹಿಂಸೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಮತ್ತೆ ರಿಟರ್ನ್ ಬರಬೇಕು. ಚಿರಾಗ್ ಟ್ಯೂಷನ್ಗೆ ಹೋಗಿದ್ದಾನೆ. ಅಂದರೆ ಚಿರಾಗ್ಗೆ ನೆಕ್ಸ್ಟ್ ಅಂದರೆ ನಾಳೆದಿಂದ ಟೆಸ್ಟ್ ಇರೋದ್ರಿಂದ ಅವ್ನು ಲಾಸ್ಟ್ ವೀಕೆಲ್ಲ ಸ್ವಲ್ಪ ಆಬ್ಸೆಂಟ್ ಆಗಿದ್ದ ಟ್ಯೂಷನ್ಗೆ. ಕೆಲವೊಂದೆಲ್ಲ ಕಲಿಯೋದಿತ್ತು ಅವನಿಗೆ. ಅದಕ್ಕೆ ಇವತ್ತು ಅವರು ಟ್ಯೂಷನ್ ಅವ್ರು ಇವತ್ತು ಕೂಡ ಇರುತ್ತೆ ಅಕ್ಕ, ಬೆಳಗ್ಗೆನೇ ಕಳಿಸ್ಕೊಟ್ಬಿಡಿ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ಟ್ಯೂಷನ್ಗೆ ಹೋಗಿದ್ದಾನೆ ಅವನು. ಅವ್ನು ಬಂದ ತಕ್ಷಣ ನಾವೆಲ್ಲ ರೆಡಿಯಾಗಿ ಇವಾಗ ಹೋಗಬೇಕು ಊರಿಗೆ. ಇವತ್ತಿನ ದಿನ ಎಲ್ಲ ಹೇಗಾಗುತ್ತೆ ಏನು ಎತ್ತ ಅಂತೆಲ್ಲ ನಿಮಗೆ ನಾನು ತಿಳಿಸ್ತಾ ಹೋಗ್ತೀನಿ. ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಅವ್ರಿಗೆಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಸ್ನೇಹಿತರೆ. ಇವತ್ತಿನ ದಿನ ಏನೆಲ್ಲ ಆಗುತ್ತೆ ಅಂತ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಬನ್ನಿ ಸ್ನೇಹಿತರೆ, ಹೋಗೋಣ.
ಮನೇಲಿ ಬೆಳಗ್ಗೆ ಎದ್ದು ಎಲ್ಲ ಪೂಜೆ ಎಲ್ಲ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ಲು ಮತ್ತು ಎಳ್ಳು ಬೆಲ್ಲ ಮತ್ತು ಬಾಳೆಹಣ್ಣೆಲ್ಲ ಇಟ್ಟು ಪೂಜೆ ಮಾಡಿದ್ದೆ. ಅದರದ್ದು ಒಂದು ಸಿಂಪಲಾಗಿ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ಹಬ್ಬಗಳು ಬಂದಾಗಲೇ ದೇವ್ರ ಮನೆ ನೀಟಾಗೆಲ್ಲ ಕ್ಲೀನ್ ಮಾಡಿ ಹೂವೆಲ್ಲ ಮುಡಿಸಿ ದೇವ್ರ ಫೋಟೋಗಳಿಗೆ ಅಲಂಕಾರ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಚಿರಾಗ್ ಟ್ಯೂಷನಿಂದ ಬರೋದೇ 1 ಗಂಟೆ ಏನೋ ಆಗಿತ್ತು. ಸರಿ ಅಂತ ಹೇಳ್ಬಿಟ್ಟು ನಾವು 10:15ಗೆಲ್ಲ ರೆಡಿ ಎಲ್ಲ ಮಾಡಿಕೊಂಡು ಏನೇನು ಬೇಕು ಸಾಮಾನುಗಳೆಲ್ಲ ತೊಗೊಂಡು ಹೊರಟ್ವಿ. ನೋಡಿ ಚಾಮುಂಡಿ ಬೆಟ್ಟ ಹೇಗೆ ಕಾಣಿಸುತ್ತೆ ಅಂತಂದರೆ, ನಮ್ಮ ಮನೆ ಮೇಲೆ ನಿಂತ್ಕೊಂಡ್ರೆ ಚಾಮುಂಡಿ ಬೆಟ್ಟದ ಗೋಪುರದ್ದು ದೇವಸ್ಥಾನದ್ದು ಗೋಪುರ ಕಾಣಿಸುತ್ತೆ ನೋಡಿ. ಇದು ಮಂಟ್ಕಳ್ಳಿ ಹತ್ರ ಇರೋ ಕೆರೆ ನೋಡಿ. ಇದು ಏರ್ಪೋರ್ಟು ಫ್ಲ್ಯಾಗ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಎಷ್ಟು ಚೆನ್ನಾಗಿ ಹಾರಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಬಂದ್ವಿ ನಮ್ಮೂರಿಗೆ. ನಮ್ಮದು ತೋಟದಲ್ಲಿರೋದು ಮನೆ, ಅಮ್ಮನ ಮನೆ. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ. ನಮ್ಮ ತೋಟ ಫುಲ್ ಗ್ರೀನಾಗಿ ಗ್ರೀನಾಗಿ ಕಾಣಿಸ್ತಾ ಇದೆ. ಇವಾಗೆಲ್ಲ ಭತ್ತ ಎಲ್ಲ ಇತ್ತು, ಭತ್ತ ಎಲ್ಲ ಕಟಾವಾಗಿದೆ, ಕಟಾವಾಗಿ ಮುಗ್ದಿದೆ. ಇದು ಒಂದು ದೇವಸ್ಥಾನ ಇದೆ, ಸಿದ್ದಪ್ಪಾಜಿ ದೇವಸ್ಥಾನ ಅಂತ ಹೇಳ್ಬಿಟ್ಟು. ಇದು ಮೇನ್ ರೋಡ್ ಏನಿಲ್ಲ, ಇದೆಲ್ಲೊಂದು ರೂಟ್ ಇದೆ, ಒಂದು ಅಡ್ ರೋಡ್ ಇದೆ, ಆ ಕಡೆಯಿಂದ ಬಂದಿದ್ದು. ಮೇನ್ ರೋಡಿಂದ ಬಂದರೆ ಸ್ವಲ್ಪ ದೂರನೇ ಆಗುತ್ತೆ. ಬಂದ್ವಿ, ಅಡ್ ರೋಡಿಂದನೇ ಸಾಮಾನ್ಯ ಬರೋದು. ಬಟ್ ಹೋಗೋದಕ್ಕೆ ಅನುಕೂಲ ಇದೆ, ತುಂಬ ಏನು ಕೆಟ್ಟದಾಗಿಲ್ಲ ಅಡ್ ರೋಡು. ಮೇನ್ ರೋಡ್ ಏನು ಸ್ವಲ್ಪ ದೂರ ಆಗುತ್ತೆ ಅಂತ ಬಂದ್ವಿ. ನಿನಾದ್ ನಮ್ಮ ಗಾಡಿ ಸೌಂಡ್ ಕೇಳ್ತಿದ್ದಂಗೆ ಆಚೆ ಬಂದ. ಸುಮಾರು ಜನ ಅಲ್ಲಿ ತೋಟಕ್ಕೆ ಬಂದು ಕೂತ್ಕೋತಾರೆ, ಎಲ್ಲ ಕೂತ್ಕೊಂಡಿದ್ರು, ಅಲ್ಲಿ ಮಲ್ಕೊಂಡಿದ್ರು ಕೆಲವೊಬ್ಬರು. ಬಂದು ನಾವು ಎಲ್ಲನೂ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ, ಏನೇನು ಬೇಕು ಅಂತೆಲ್ಲ. ಹಣ್ಣುಗಳೆಲ್ಲ ತೊಗೊಂಡೋಗಿದ್ವಲ್ಲ, ಅದೆಲ್ಲ ಒಂದು ತಟ್ಟೆಗೆಲ್ಲ ಹಾಕಿಟ್ಕೊಂಡ್ವಿ. ನಮ್ಮ ಅತ್ತೆ ಬಂದಿದ್ರು, ಅಂದರೆ ನಮ್ಮ ಅಪ್ಪನ ತಂಗಿ ನಮ್ಮ ಅತ್ತೆ ಬಂದಿದ್ರು, ಅವರೇ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿಕೊಟ್ರು. ನಿನಾದ್ ಏನು ಮಾಡ್ತಿದ್ದ ಅಂದರೆ, ಎಲ್ಲ ಪ್ಲೇಟಲ್ಲಿ ಹಾಕಿಟ್ಟಿದ್ವಲ್ಲ, ಅವ್ರ ಅಪ್ಪನೂ ಮತ್ತು ನಮ್ಮ ಅಣ್ಣನೂ ಮಾತಾಡ್ತಾ ಕೂತಿದ್ರು. ಅಲ್ಲಿ ಹೋಗ್ಬಿಟ್ಟು ತೊಗೊಂಡೋಗಿ ತೊಗೊಂಡೋಗಿ ಎಲ್ಲನೂ ಪ್ಯಾಕಲ್ಲಿ ತೆಗೆದು ತೆಗೆದು ಕೊಡ್ತಿದ್ದ. ಏನು ಮಾಡ್ತಿದ್ದ ಅಂದರೆ, ಬರೀ ಬೆಲ್ಲ ಮಾತ್ರ ತಿಂತಿದ್ದ, ಬೇರೆ ಎಲ್ಲ ತೆಗೆದು ತೆಗೆದು ಇಡ್ತಿದ್ದ. ಏನೇ ತೊಗೊಂಡು ಬಂದಿದ್ಯಾ ಅಂತಂದರೆ, ತಿನ್ನಲಿಕ್ಕೆ ತಿನ್ನಲಿಕ್ಕೆ ಅಂತ ಹೇಳ್ತಿದ್ದ.
ಹೋಗಪ್ಪ, ನಾನು ಮಾತಾಡ್ಸಲ್ಲ ನಾನು ನಿನ್ನ. ಏನು ನನ್ನ ಹೆಸ್ರು ಏನು ಹೇಳು? ಅದು ಹೂ ಗೊತ್ತಾಯ್ತು, ನನ್ನ ಹೆಸ್ರು ಏನು ಹೇಳು? ಏನು ನನ್ನ ಹೆಸ್ರು ಹೇಳು? ನಿಮ್ಮ ಅಮ್ಮನ ಹೆಸ್ರೇನು? ನಿಮ್ಮ ಮಗ?
ಗಂಟೆ ಆಯಿತು. ನಮ್ಮ ಅತ್ತೆನೂ ಬೇಗ ಹೊರಡಬೇಕು ಊರಿಗೆ ಅಂತ ಹೇಳಿದರು. ನಾವೆಲ್ಲ ಎಲ್ಲ ತಟ್ಟೆಗಳೆಲ್ಲ ರೆಡಿ ಮಾಡಿಟ್ವಿ. ಕೆಲವೊಬ್ಬರು 5, 9, 12, 18 ಅಂತಾರಲ್ಲ, ಆ ಥರ ಎಲ್ಲ ಇಟ್ಕೊಂಡಿರ್ತಾರೆ. ನಿನಾದು ರೆಡಿ ಮಾಡಿ ಕೂರಿಸಿದ್ವಿ. ನಿನಾದ್ಗೆ ಹೊಸ ಬಟ್ಟೆ ತೊಗೊಂಡು ಬಂದಿದ್ವಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ ಕ್ಯೂಟಾಗಿ. ಅವ್ನು ಸುಮ್ಮನೆ ಜೋಬಲ್ಲಿ ಆ ಎಳ್ಳು ಬೆಲ್ಲ ಇತ್ತಲ್ಲ, ಅದನ್ನು ತೆಗೆದಿಟ್ಟಿದ್ವಲ್ಲ, ಅದನ್ನು ತೆಗೆದು ತೆಗೆದು ಜೋಬ್ಗೆ ಹಾಕೋತಾ ಇದ್ದ. ನಮ್ಮ ಅತ್ತೆ ಇಲ್ಲಿ ಫಸ್ಟು ದೀಪಗಳೆಲ್ಲ ಹಚ್ಚಿ ದೀಪಕ್ಕೆ ವಿಭೂತಿ, ಅರಿಶಿನ, ಕುಂಕುಮ ಎಲ್ಲ ಹಾಕ್ಕೊಂಡು ಪೂಜೆ ಮಾಡ್ಕೊಳ್ಳೋಕೆ ದೀಪ ಹಚ್ಕೋತಾ ಇದ್ದಾರೆ. ದೀಪ ಹಚ್ಕೊಂಡು ಪೂಜೆ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಇವನು ಆ ಕಡೆ ಈ ಕಡೆಯಿಂದ ಓಡಾಡ್ತಿದ್ದ ಅಂತ ಹೇಳ್ಬಿಟ್ಟು ಫಸ್ಟು ಮೊದಲನೇ ವರ್ಷ ಮತ್ತು ಎರಡನೇ ವರ್ಷ ಪಾವಲ್ಲಿ ಎಳ್ಳು ಬೆಲ್ಲ ಮತ್ತು ಎಲ್ಚಿ ಹಣ್ಣು ಅಂತ ಕರೀತಾರೆ. ಬೇರೆ ಕಡೆ ಯಾವ ಥರ ಏನು ಅಂತ ಕರೀತಾರೆ ಗೊತ್ತಿಲ್ಲ. ಎಲ್ಚಿ ಹಣ್ಣು ಸ್ವಲ್ಪ ಮತ್ತು ಕಾಯಿನ್ಸು, ಚಿಲ್ಲರೆ ಪೈಸಾ, ಚಿಲ್ಲರೆ ಕಾಯಿನ್ ಅಂತ ಹೇಳ್ತಾರಲ್ಲ, ಅದನ್ನು ನಾವು ಒಂದು ಪಾವಲ್ಲಿ ಇಟ್ಕೊಂಡು ತುಂಬಿಕೊಂಡು ಅದಕ್ಕೆ ಫಸ್ಟು ಪೂಜೆ ಮಾಡಿ ಅದರಿಂದ ನಾವು ಎಳ್ಳು ಬೆಲ್ಲ ಬೀರೋದು. ಕೆಲವೊಬ್ರು ಏನು ಮಾಡ್ತಾರೆ, ಲೋಟಗಳಲ್ಲಿ ಮಾಡ್ತಾರೆ, ಬೆಳ್ಳಿ ಲೋಟಗಳಲ್ಲಿ ತುಂಬ್ಕೋತಾರೆ. ಬಟ್ ಯಾವ ಥರ ಏನು ಅಂತ ನನಗೆ ಗೊತ್ತಿಲ್ಲ. ಈಗ ನೋಡಿ ಎದ್ದು ಹೋಗ್ತಾ ಇದ್ದಾನೆ. ಆಮೇಲೆ ಪುನಃ ಕರ್ಕೊಬಂದು ಕೂರಿಸಿದ್ವಿ. ನಮ್ಮ ಅತ್ತೆ ಇವಾಗ ಅರಿಶಿನ ಕುಂಕುಮ ಹೆಚ್ಚೆಲ್ಲ ವಿಭೂತಿ ಎಲ್ಲ ಹಚ್ಚಿ ಫಸ್ಟು ದೀಪಗಳು ಪೂಜೆ ಮಾಡ್ತಾರೆ. ಫಸ್ಟು ಜ್ಯೋತಿಗೆ ಪೂಜೆ ಮಾಡಬೇಕು ಅನ್ನೋದು. ಜ್ಯೋತಿಗೆ ಪೂಜೆ ಮಾಡಿ ಮತ್ತು ಕಳಶ ಇಟ್ಟಿದ್ವಿ. ಕಳಶಕ್ಕೂ ಪೂಜೆ ಮಾಡ್ಕೋತಾರೆ, ಹಾಗೇನೆ ನೋಡ್ಕೋತಾ ಇರಿ. ಇವನಂತೂ ಪದೇ ಪದೇ ಆ ಕಡೆ ಈ ಕಡೆಯಿಂದ ಹೋಗೋನು. ಚಿರಾಗು ಕೂಡ ನಾವು 5 ಇಯರ್ಸು ಕೂಡ ತುಂಬ ಇನ್ನೂ ಗ್ರ್ಯಾಂಡಾಗೆ ಮಾಡ್ತಾಯಿದ್ವಿ. ಇವಾಗ ಸ್ವಲ್ಪ ಬ್ಯುಸಿ ಆದ್ದರಿಂದ ಸ್ವಲ್ಪ ಸಿಂಪಲಾಗಿ ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ವಿ. ಕೆಲವೊಂದೊಂದು ಕಡೆ ಯಾವ ರೀತಿ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಬೆಳ್ಳಿ ಲೋಟದಲ್ಲಿ ತುಂಬಿಡ್ತಾರೆ. ನಾವು ಪ್ರತಿ ಸಲ ಅಂದರೆ ಚಿರಾಗ್ ಮೊದಲು ಮಾಡ್ತಿದ್ದಿದ್ದು ಅದೇ ಥರ, ಇವಾಗ ನಿನಾದ್ಗೂ ಅದೇ ಥರ ಮಾಡ್ತಿದ್ದೀವಿ. ಇವಾಗ ನಮ್ಮ ಅತ್ತೆ ಚಿರಾಗ್ ಮತ್ತು ನಿನಾದ್ ಇಬ್ರಿಗೂ ಕೂಡ ಕುಂಕುಮ ಹಚ್ತಿದ್ದಾರೆ. ಅವನಿಗೂ ಹಚ್ಚಿದ್ರ ಅಂತ ನೋಡ್ಬಿಟ್ಟು ಅಣ್ಣನಿಗೂ ಹಚ್ಚಿದ್ರ ನೋಡೋಣ ಅಂತ ಅಂದ್ಕೊಂಡು ನೋಡ್ಕೋತಾ ಇದ್ದಾನೆ. ಮತ್ತು ಇವಾಗ ಅಕ್ಷತೆಗೆ ಸ್ವಲ್ಪ ನೀರೆಲ್ಲ ಹಾಕ್ಕೊಂಡು ಒದ್ದೆ ಮಾಡಿಕೊಂಡು ಅಕ್ಷತೆನೂ ಕೂಡ ಹಾಕೋತಾ ಇದ್ದಾರೆ. ನಾವು ನಮಸ್ಕಾರ ಮಾಡಿ ಅಂತ ಹೇಳಿದ್ವಿ, ಅದಕ್ಕೆ ನಮಸ್ಕಾರ ಮಾಡ್ತಾಯಿದ್ರು ನೋಡಿ. ಅಕ್ಷತೆ ಎತ್ತಿಗೆ ಮುಂದಕ್ಕೆ ಬಾ ಅಂತ ಹೇಳ್ತಿದ್ದಂಗೆ ಮುಂದಕ್ಕೆ ಬೊಕ್ತಾ ಇದ್ದ ಅವನು. ಹಾಕಿಸ್ಕೊಂಡ. ಹಾಕಿಸ್ಕೊಂಡಾದ್ಮೇಲೆ ಪುನಃ ಚಿರಾಗ್ದು ನೋಡ್ತಿದ್ದೆ, ಚಿರಾಗ್ ಮುಖ ನೋಡ್ತಾ ಇದ್ದಾನೆ, ಅವನಿಗೂ ಹಾಕಿದ್ರೇನೋ ಅಂತ ಅಂದ್ಕೊಂಡು. ಆಮೇಲೆ ಏನು ಮಾಡ್ತಿದ್ದೆ, ಅಕ್ಷತೆ ಕಾಳಿತ್ತಲ್ಲ ಹಣೆಯಲ್ಲಿ ಇಟ್ಟಿದ್ದು, ಅದನ್ನೆಲ್ಲ ತೆಗೆದು ತೆಗೆದು ಇಟ್ಕೊಂಡು ಚಿರಾಗ್ ಕೊಡ್ತಾ ಇದ್ದ. ನೋಡಿ ಅಲ್ಲಿ ಹೇಗೆ ಕೊಡ್ತಾ ಇದ್ದ ಅಂತ ಹೇಳ್ಬಿಟ್ಟು. ಆಮೇಲೆ ಮತ್ತೆ ಅತ್ತೆ ಇವಾಗ ಅವರಿಬ್ರಿಗೂ ಅಕ್ಷತೆ ಕಾಳೆಲ್ಲ ಹಣೆಗೆ ಅಂಟ್ಸಾದ್ಮೇಲೆ ಅವರು ಇವಾಗ ಗಂಧದ ಕಡ್ಡಿ ತೊಗೊಂಡು ಪೂಜೆ ಮಾಡ್ತಾಯಿದ್ದಾರೆ. 5 ಜನ ಮೊದಲೆಲ್ಲ ಹೋಗ್ಬಿಟ್ಟು ಜಾಸ್ತಿನೇ ಕರೆದ್ಬಿಟ್ಟು ಬರ್ತಾಯಿದ್ವಿ. ಇವಾಗ ನಮಗೂ ಟೈಮ್ ಇರಲಿಲ್ವಲ್ಲ, ಅವ್ರು ಬರೋ ತನಕ ಟೈಮ್ ಆಗುತ್ತೆ, ವೆಯ್ಟ್ ಮಾಡೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಒಂದು 5 ಜನ ಪೂಜೆ ಮಾಡಿಬಿಡೋಣ. 5 ಜನ ಪೂಜೆ ಮಾಡಾದ್ಮೇಲೆ ಮುತ್ತೈದೆಯರು 5 ಜನ ಪೂಜೆ ಮಾಡಾದ್ಮೇಲೆ ಆಮೇಲೆ ಬೇಕಾದ್ರೆ ಅವ್ರ ಮನೆಗೆ ಕೊಟ್ಟು ಕಳ್ಸೋಣ ಚಿರಾಗ್ ಕೈಲಿ ಅಂತ ಅಂದ್ಕೊಂಡು ಸರಿ ಅಂತ ಅಂದ್ಬಿಟ್ಟು, ಟೈಮ್ ಆಗಲಿಲ್ಲ ಅಂದರೆ ಅಮ್ಮ ಇರ್ತಾರಲ್ಲ, ಅಮ್ಮನೇ ಹೋಗಿ ತೊಗೊಂಡೋಗಿ ಕೊಟ್ಬಿಟ್ಟು ಬರ್ತಾರೆ ಅಂತ ಹೇಳ್ಬಿಟ್ಟು ಒಂದು 5 ಮನೆಗೆ ಮಾತ್ರ ಚಿರಾಗ್ ಕೈಲಿ ಕೊಟ್ಬಿಟ್ಟು ಕಳ್ಸೋಣ ಅಂತ ಹೇಳ್ಬಿಟ್ಟು ಆ ಮಾಡಿದ್ವಿ. ಇವನಂತೂ ಕೂರ್ತಾನೆ ಇರಲಿಲ್ಲ, ಪಾರ್ಟಿ ಎದ್ದು ಎದ್ದು ಓಡೋಗ್ತಾ ಇದ್ದ. ಮತ್ತು ಚಿರಾಗ್ಗೆ ಜಿಂಗೋದು ಮತ್ತು ಇವು ಹೊಡಿಯೋದು ಆ ಥರ ಎಲ್ಲ ಮಾಡ್ತಾನೆ. ಅವ್ನಿಗೆ ಭಾಳ ಹಿಂಸೆನೇ ಕೊಡ್ತಾನೆ ಚಿರಾಗ್ಗೆ. ಇವಾಗ ಅತ್ತೆ ನೋಡಿ ಕಳಶಕ್ಕೆಲ್ಲ ಪೂಜೆ ಮಾಡಿಕೊಂಡು ಪೂಜೆ ಮಾಡ್ಕೊತಾ ಇದ್ದಾರೆ. ಅದೆಲ್ಲ ಆದಮೇಲೆ ಇವಾಗ
ಅದೆಲ್ಲ ಸರಿ ಕೂತ್ಕೊಳ್ಳಲ್ಲ.
ಪೂಜೆ ಮಾಡಿ ಮಂಗಳಾರತಿ ಎಲ್ರಿಗೂ ಕೊಟ್ವಿ. ಮಂಗಳಾರತಿ ಎಲ್ಲ ಕೊಟ್ಟಾದಮೇಲೆ ಆ ಪಾವೇನಿದೆ ಪಾವಲ್ಲಿ ಎಳ್ಳನ್ನ ಬೀರ್ತಿದ್ದಾರೆ ನಮ್ಮತ್ತೆ. ಇದರಲ್ಲಿ 3 ಸಲ ಕೈಯಲ್ಲಿ ಇಟ್ಕೊಂಡು ಹಿಂಗೆ ಎಳ್ಳು ಬೀರ್ತಾರೆ. ಮತ್ತು ಕೆಲವೊಬ್ಬರು ಈ ಎಳ್ಳು ಅದನ್ನು ಬೌಲಲ್ಲಿ ಹಾಕಿಟ್ಕೊಂಡು ಕೈಯಲ್ಲಿ ಬಾಕ್ಸಲ್ಲಿ ತೆಗೆದು ಎಳ್ಳು ಬೀರ್ತಾರೆ. ನಾವು ಯಾವ ಸಲನೂ ಪಾವಲ್ಲಿ ಏನು ತುಂಬಿಟ್ಟಿರ್ತೀವಿ ಅದನ್ನು ಮಾತ್ರ ನಾವು ಎಳ್ಳು ಬೀರ್ತೀವಿ. ಇನ್ನು ಮಿಕ್ಕಿದ್ದೆಲ್ಲ ಪ್ಯಾಕ್ ಮಾಡಿರ್ತೀವಲ್ಲ, ಅದು ಬಂದವ್ರು ಕೊಡೋದಕ್ಕೆ ಕುಂಕುಮಕ್ಕೆ ಅಂತ ಎಳ್ಳು ಬೀರ್ತೀವಿ. ಎಳ್ಳೆಲ್ಲ ಬೀರಾಯಿತು ಅವ್ರದ್ದೆಲ್ಲ ಎಲ್ಲ ಮುತ್ತೈದೆಯರ್ದು ಆದಮೇಲೆ ನಾನು ಹೋಗ್ತಾಯಿದ್ದೀನಿ. ನಾನು ಕೂಡ ಕುಂಕುಮ ಹಚ್ಚಿ ಅವರಿಬ್ರಿಗೂ ಕೂಡ ಎಳ್ಳು ಬೀರೋದಕ್ಕೆ ಅಂತ ಹೇಳ್ಬಿಟ್ಟು ಇವ್ನು ಪದೇ ಪದೇ ಓಡೋಗ್ತಾ ಇದ್ದ. ನೋಡಿ ಇವಾಗ ನಾನು ಎಳ್ಳು ಬೀರಾದ್ಮೇಲೆ ಬೀರಾದರೂ ಕರೆಕ್ಟಾಗಿ ಬೀರ್ಸ್ಕೊಳ್ಳಿಲ್ಲ ಅವ್ನು, ಕರೆಕ್ಟಾಗಿ ಎಳ್ಳು ತೆಗ್ದಾಕ್ತಾ ಇದ್ದ ಸುಮ್ಮನೆ. ಸರಿ ಅಂದ್ಬಿಟ್ಟು ಒಂದೆರಡು ಸಲ ಎಳ್ಳು ಬೀರಾದ್ಬಿಟ್ಟು ಅವರಿಬ್ರಿಗೂ ಅಕ್ಷತೆ ಕಾಳು ಹಾಕಿ ಆಶೀರ್ವಾದ ಮಾಡಿದೆ ನಾನು. ನೋಡಿ ಯಾವ ಥರ ಆಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಒಂದು ಕಡೆ ಕೂರ್ತಾ ಇಲ್ಲ. 4 ಜನ ಮುತ್ತೈದೆಯರು ಮಾಡಬೇಕಾದ್ರೆ ನಾನೇ ಕೂರಿಸ್ಕೊಂಡು ಕೂತಿದ್ದೆ. ಮತ್ತು ನಾನೆಲ್ಲ ಎಳ್ಳು ಬೀರಾದ್ಮೇಲೆ ಅವ್ರ ಪಪ್ಪ ಹೋಗ್ಬಿಟ್ಟು ಅವ್ರ ಪಪ್ಪನೂ ಕೂಡ ಎಳ್ಳು ಬೀರ್ತಿದ್ದಾರೆ. ಸುಮ್ಮನೆ ಪಪ್ಪ ಪಪ್ಪ ಅಂತ ಸುಮ್ಮನೆ ಕಿಚ್ಕೋತಾ ಇದ್ದ ಸುಮ್ಮನೆ. ಇದೆಲ್ಲ ಇವರು ಅವ್ರ ಪಪ್ಪ ಎಲ್ಲ ಎಳ್ಳು ಬೀರಾದ್ಮೇಲೆ ಇವಾಗ ನಮ್ಮ ಚಿಕ್ಕಪ್ಪನ ಮಗಳು ಆರತಿ ಮಾಡ್ತಿದ್ದಾಳೆ ಅವರಿಬ್ರಿಗೂ. ಆರತಿ ಮಾಡಿಬಿಡಿ ಆದಮೇಲೆ ಇವಾಗ ಎಳ್ಳು ಬೀರೋ ಹಬ್ಬ ಮುಗೀತು. ಈಗೆಲ್ಲ ಮುಗಿದ್ಮೇಲೆ ಇದನ್ನು ತಗೊಂಡೋಗಿ ಆಚೆ ಚೆಲ್ಬಿಡ್ತಾರೆ. ಆ ಆರತಿನ ಆಚೆ ಚೆಲ್ಲಾದ್ಮೇಲೆ ಇವಾಗ ಬಂದಿರೋರಿಗೆಲ್ಲ ಕುಂಕುಮ ಕೊಟ್ಟು ಎಳ್ಳು ಕೊಟ್ಟು ಕಳ್ಸೋದಷ್ಟೇ. ಹಾಗೂ ಒಂದು ಕಡೆ ಕೂತ್ಕೊ ಅಂದರೆ ಕೂತ್ಕೋತಾ ಇದ್ದ ಅವ್ನ ಪಾಪು ಇದ್ದಾಗ. ಇವನಂತೂ ಒಂದು ಕಡೆ ಕೂತ್ಕೊಳ್ಳೋದೇ ಇಲ್ಲ, ಎಲ್ರಿಗೂ ಸುಮ್ಮನೆ ಟೀಸ್ ಮಾಡ್ಕೊಂಡು ರೇಗಿಸ್ಕೊಂಡು ಎಲ್ಲ ಮಾಡ್ತಿರ್ತಾನೆ. ಹೇಗೆ ಆಡ್ತಾನೆ ಅಂದರೆ ಅವ್ನಿಗೆ ಭಾಳ ಖುಷಿಯಾಗ್ಬಿಟ್ಟಿತ್ತು, ಏನೋ ಮಾಡ್ತಿದ್ದಾರಲ್ಲ ಅಂತ. ಬಟ್ ಕೂತ್ಕೊಳ್ಬೇಕು ಅನ್ನೋದು ಗೊತ್ತಾಗ್ತಿರ್ಲಿಲ್ಲ ಅವನಿಗೆ. ಸರಿ ಅಂತ ಹೇಳ್ಬಿಟ್ಟು ಹಾಗೆ ನೋಡಿ ಎಷ್ಟೊಂದು ಖುಷಿಯಾಗಿದೆ ಅಂತಂದರೆ, ಇವ್ನು ಹೇಗೆ ಅಂತಂದರೆ ಊರಲ್ಲಿ ಇರ್ತಾನಲ್ಲ ಅಮ್ಮನ ಜೊತೆಗೆ, ಅವರು ಇವ್ನಿಗೆ ಏನು ಮಾಡ್ತಾರೆ ಆ ಥರ ಬಿಟ್ಬಿಟ್ಟಿರ್ತಾರೆ. ಯಾವುದಕ್ಕೂ ಗದರ್ಸೋದಾಗಲಿ ಮಾಡೋದಾಗಲಿ ಏನೂ ಮಾಡೋಕ್ಕೆ ಹೋಗೋದಿಲ್ಲ. ಇದೆಲ್ಲ ಆದಮೇಲೆ ನಾವೇನು ಮಾಡಿದ್ವಿ, ನಮ್ಮೂರಲ್ಲಿರೋ ದೇವಸ್ಥಾನ ಇದೆ ಅಲ್ಲಿ ಅಗ್ನಿನೇತ್ರಾಂಬ ದೇವಸ್ಥಾನ, ಅಲ್ಲಿಗೆ ಹೋಗಿ ಬರೋಣ ನಮಸ್ಕಾರ ಮಾಡಿಕೊಂಡು ಅಂತ.
ನಿನಾದ್,
ನಾನು ತುಂಬ ಊರಿಗೆ ಬರ್ತಿದ್ದೆ, ಬಟ್ ದೇವಸ್ಥಾನಕ್ಕೆ ಬರೋಕ್ಕಾಗಿರಲಿಲ್ಲ.
ಇಲ್ಲಿ ಇಲ್ಲಿ
ಹೋಗೋಣ ಅಂದ್ಕೊಂಡು ಹೋಗ್ತಾ ಇದ್ದೆ.
ನಡಿ, ಬೇಗ ನಡಿ.
ಅವ್ರ ಪಪ್ಪ ಹೇಳಿದ್ರು ಕೈ ಕಟ್ಟು ಅಂತ, ಕೈ ಕಟ್ಟು ಅಂತ ಹಿಂದೆ ಕೈ ಕಟ್ಕೊಂಡು ಬಾ ಅಂತಿದ್ದಂಗೆ ನೋಡಿ ಹಿಂದೆ ಕೈ ಕಟ್ಕೊಂಡು ಹೇಗೆ ಹೋಗ್ತಾ ಇದ್ದಾನೆ ಅಂತ ಹೇಳಿಬಿಟ್ಟು.
ನಿನಾದ್.
ತುಂಬ ಚೆನ್ನಾಗಿದೆ ಆ ದೇವಸ್ಥಾನ. ನೆಕ್ಸ್ಟ್ ಮಂತಲ್ಲಿ ಜಾತ್ರೆ ಎಲ್ಲ ಆಗುತ್ತೆ, ಅದು ವಿಡಿಯೋ ಮಾಡಾಕ್ತೀನಿ. ಮತ್ತು ಆ ಮನೆಗೆ ಬಂದ್ವಿ, ಸ್ವಲ್ಪ ಹೊತ್ತು ಆಟ ಆಡ್ತೀವಿ ಅಂತ ಹೇಳ್ಬಿಟ್ಟು ಚಿರಾಗ್ ಮತ್ತು ನಿನಾದ್ ಇಬ್ಬರು ಕೂಡ ಆಟ ಆಡ್ತಾಯಿದ್ರು. ಅವ್ನು ಬಾಲ್ ಹೊರಟೋಯ್ತು ಅಂದ್ಬಿಟ್ಟು ಚಿರಾಗ್ ತೊಗೊಬರೋಕೆ ಹೋದರೆ ಇವ್ನು ಬ್ಯಾಟ್ ತೊಗೊಳಕ್ಕೆ ಹೋದ. ಇವ್ನು ಬರ್ತಿದ್ದಂಗೆ ಬ್ಯಾಟ್ ಕೊಡು ಅಂದರೆ ಆ ಬ್ಯಾಟಲ್ಲಿ ಅವನಿಗೆ ಹೊಡಿಯೋಕೆ ಹೋಗ್ತಿದ್ದಾನೆ ನೋಡಿ, ಅಲ್ಲಿ ಹೇಗೆ ಹೊಡಿಯೋಕೆ ಹೋಗ್ತಿದ್ದಾನೆ ಅಂತ ಹೇಳ್ಬಿಟ್ಟು. ಬಹಳ ಗಲಾಟೆ ಅಂದರೆ ಗಲಾಟೆ, ಅವನ್ನ ತಡ್ಕೊಳ್ಳೋದೇ ಬಹಳ ಕಷ್ಟ ಆಗ್ಬಿಟ್ಟಿದೆ. ಅಲ್ಲಿ ನಮ್ಮಮ್ಮ ಅಪ್ಪನೋ ಅವರಂತೂ ಸ್ವಲ್ಪನೂ ಗದ್ರಿಸೋದಿಲ್ಲ ಬಿಡು, ಪಾಪ ಅವ್ನಿಗೇನು ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಅಮ್ಮ ನೋಡಿ ಅವ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಹೋಗ್ಬೋಗೋ ಟೈಮಲ್ಲಿ ಹೋದರೆ ಅಳ್ತಾನೆ ಅಂದ್ಬಿಟ್ಟು ಅವ್ರು ಆ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಅವ್ರು ಆ ಕಡೆ ಕರ್ಕೊಂಡು ಹೋದ ತಕ್ಷಣವೇ ನಾವು ಹೊರಡೋಣ ಅಂತ ಅಂದ್ಕೊಂಡು ಹೊರಟ್ವಿ. ಅಲ್ಲಿಂದ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇಲ್ಲಿ ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಹೇಳ್ಕೊಟ್ಟಾದ್ಮೇಲೆ ನೋಡಿ ಇಲ್ಲಿ ಮಕರ ಜ್ಯೋತಿ ಕಾಣಿಸ್ತಾ ಇತ್ತು. ಅದನ್ನು ಒಂದು ವಿಡಿಯೋ ಮಾಡಿಕೊಂಡು ಎಲ್ಲ TV ನೋಡ್ತಾ ಕೂತ್ಕೊಂಡಿದ್ವಿ. ಅದು ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡ್ವಿ. ಶಬರಿಮಲೆಯಲ್ಲಿ ಅಯ್ಯಪ್ಪ ಸ್ವಾಮಿ ಸಂಧಿ ಮಕರ ಜ್ಯೋತಿ ದರ್ಶನ ಆಯ್ತಲ್ಲ, ಅದೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ನಮ್ಮ ಮನೆಯಿಂದ ಕೆಳಗಡೆ ಬಂದ್ವಿ. ಕೆಳಗಡೆ ಬಂದಾಗ ಏನೋ ಸೌಂಡ್ ಆಗ್ತಿದೆ ಅಂದ್ಕೊಂಡು ಬಂದ್ವಿ. ಇಲ್ಲಿ ಹಸುಗಳನ್ನೆಲ್ಲ ಮೆರವಣಿಗೆ ಮಾಡ್ತಾಯಿದ್ರು. ಕೆಲವೊಬ್ಬರೆಲ್ಲ ಪೂಜೆ ಕೊಡ್ತಾಯಿದ್ರು. ಬಟ್ ನನಗೆ ಗೊತ್ತಾಗಲಿಲ್ಲ ಪೂಜೆ ಇದೆ ಅಂತ ಹೇಳ್ಬಿಟ್ಟು. ಆಮೇಲೆ ಅತ್ತೆ ಕೇಳಿದಕ್ಕೆ ಅತ್ತೆ ನಾನು ಕೊಟ್ಟಿದ್ದೀನಿ ಬಿಡು, ಬೇಡ ನೀನೇನು ಕೊಡಬೇಡ ಅಂತ ಹೇಳಿದರು. ಬೆಳಗ್ಗೆ ಟೈಮು ಧನುರ್ಮಾಸ ಇದ್ದಾಗ ಡೈಲಿ ರೆಗ್ಯುಲರಾಗಿ 4:30ಗೆ ಪೂಜೆ ಇರೋದು. ಬಟ್ ನನಗೆ ಎದ್ದೇಳಕ್ಕೆ ಅನುಕೂಲ ಆಗ್ತಿರ್ಲಿಲ್ಲ. ಹಸುಗಳಿಗೆಲ್ಲ ಪೂಜೆ ಮಾಡಿಸಿದ್ರು. ಅದನ್ನು ನೋಡಿಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಹೊತ್ತು ಊಟ ಎಲ್ಲ ಮಾಡ್ಕೊಂಡು ರೆಸ್ಟ್ ಮಾಡಿದ್ವಿ. ಸ್ನೇಹಿತರೆ, ಸಂಕ್ರಾಂತಿ ಹಬ್ಬದ ಆಚರಣೆ ನಾವು ಈ ಥರ ಮಾಡೋದು, ಈ ಥರ ಮಾಡಿದ್ವಿ. ಹೇಗಿತ್ತು ಏನು ಎತ್ತ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿರೋ ಸ್ನೇಹಿತರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವೀಕಲ್ಲೇ ನಿನಾದ್ ಬರ್ಡೇ ಇದೆ. ನಿನಾದ್ ಬರ್ಡೇ ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತೀವಿ ಅಂತ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಸ್ನೇಹಿತರೆ, ಟೇಕ್ ಕೇರ್, ಬಾಯ್.